ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಏನಪ್ಪ ಅಂದರೆ ತೋಟಕ್ಕೆ ಔಷಧಿ ಹೊಡೆಯೋದಿತ್ತು. ಏನು ಔಷಧಿಯಪ್ಪ ಅಂದರೆ ಹಿಂಗಾರು ಕುಡಿಯೋ ಔಷಧಿ. ನಮಸ್ಕಾರ ವೀಕ್ಷಕರೇ, ಈಗ ಸಾಮಾನ್ಯವಾಗಿ ಎಲ್ಲರೂ ತೋಟದಾಗ ಕಾಣುವಂಥದ್ದು ಏನಪ್ಪ ಅಂದರೆ ಕೋಳಿ ರೋಗ. ನೋಡಿ ಇಲ್ಲಿ ಹಿಂಗಾರ ಬಿಡೋದು, ಒಣಗೋಗೋದು, ಕೊಳ್ತೋಗೋದು ನೋಡಿ. ಆಮೇಲೆ ಸಾಮಾನ್ಯವಾಗಿ ಎಲ್ಲ ಈಗ ಕಂಡು ಬರೋದೇನಪ್ಪ ಅಂದರೆ ನೋಡಿ ಈ ಥರ ಹಳ್ಳು ಉದ್ರೋದು. ಹಳ್ಳಂದರೆ ಹಿಂಗಾರದಾಗ ಇಷ್ಟಿಷ್ಟು ಹಾಕವು, ಆಮೇಲೆ ಸೀದಾ ಉದುರಿ ಬಿಡ್ತಾವೆ, ಕಾಯಿ ಹಿಡಿಯೋದೇ ಇಲ್ಲ ನೋಡಿ. ಅದಕ್ಕೆ ಈ ಔಷಧಿನ ಹೊಡೆಯೋದು, ಉದುರಬಾರ್ದು ಅಂಥೇಳಿ. ಮಿಷನ್ನು ಪೈಪು ಹೊತ್ಕೊಂಬರೋಷ್ಟ್ರಿಗೆ ಹೆಣ ಬಿದ್ದು ಹೋತಿಲ್ಲಿ ನೋಡಿ. ಪೈಪೆಲ್ಲ ಜೋಡಿಸ್ಕೊಂಡಾಯ್ತು. ಜೋಡಿಸ್ಕೊಂಡು ಡ್ರಮ್ಮಿಗೆ ಔಷಧಿ ಹಾಕಿ ಕಳ್ಳಿ. ಏನೇ ಅದಕ್ಕಪ್ಪ ಔಷಧಿ ಅಂದರೆ ಹಿಂಗಾರ ಕೊಳಿಬಾರ್ದು ಮತ್ತು ಅಡಿಕೆ ಉದುರಬಾರ್ದು ಅಂಥೇಳಿ ಏನೇನು ಹಾಕೀನಿ ಅಂತ ಹೇಳ್ತೀನಿ. ಇದು ಎಕರೆಕ್ಕೆ ಒಂದು ಬ್ಯಾರ್ಲೆಲ್ಲ ಒಂದೂವರೆ ಬ್ಯಾರ್ಲ್ ಆಗುತ್ತೆ. ಅಂದರೆ ನೀವು ಯಾವ ಥರ ಔಷಧಿ ಹಿಡಿತೀರ ಅನ್ನೋದ್ರ ಮೇಲೆ ಡಿಪೆಂಡು. ಇದು ನಮ್ಮದು ಎರಡು ಎಕರೆಗೆ ಒಂದು ಎರಡು ಬ್ಯಾರ್ಲ ಲೆಕ್ಕ ಇಟ್ಕೊಂಡಿದ್ದೀವಿ, ಬಟ್ ಅದು ಮೂರು ಬ್ಯಾರ್ಲ್ ಆಯ್ತು. ಇದು ಮತ್ತು ಇದು ಔಷಧಿ ತೊಗೊಳೋದು, ಇದು ಔಟ್ಪುಟ್ಟು ಔಷಧಿ ಬಿಡೋದು. ಆಮೇಲೆ ಇದೇನಪ್ಪ ಅಂದರೆ ಇದು ಪೆಟ್ರೋಲ್ ಆನ್ ಆಫಿಂದು, ಈ ಕಡೆ ಮಾಡಿದ್ರೆ ಆಫ್ ಆಗುತ್ತೆ. ಆಮೇಲೆ ಇದು ಆಕ್ಸಿಲೇಟ್ರು, ನೀವು ಫುಲ್ ಈ ಕಡೆ ಇದ್ದರೆ ಈ ಕಡೆ ಮಾಡಿದ್ರೆ ರೈಸ್ ಆಗುತ್ತೆ, ಈ ಕಡೆ ಮಾಡಿದರೆ ಡೌನ್ ಆಗುತ್ತೆ, ಈ ಕಡೆ ಡೌನು ಈ ಕಡೆ ರೈಸು. ಆಮೇಲೆ ಇದೇನಪ್ಪ ಅಂದರೆ ಇದು ಈ ಕಡೆ ಇದ್ದರೆ ಸ್ಲೋ ಆಗಿ, ಆಮೇಲೆ ಈ ಕಡೆ ಇದನ್ನ ಈ ಕಡೆ ಮಾಡಿದರೆ ಫುಲ್ ಫಾಸ್ಟ್ ರನ್ನು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆಮೆ ಮತ್ತು ಮೊಲ. ನೋಡಿ ನಮ್ಮಪ್ಪ ಔಷಧಿ ಹಿಡ್ಕೊಂಡು ಹೊಂಟಿದ್ರು ಎಲ್ಲ ಗಿಡಗಳಿಗೂ. ನಾನು ಪೈಪ್ ಎಳೆದು ಎಳೆದು ಕೊಡ್ತಾಯಿದ್ದೆ. ಇನ್ನೊಂದು ಏನಪ್ಪ ಅಂದರೆ ನೀವು ಔಷಧಿನ ಯಾವಾಗಲೂ ನಿಮ್ಮ ತೋಟಕ್ಕೆ ನೀವೇ ಹೊಡ್ಕೊಂಡ್ರೆ ಭಾರಿ ಬೆಸ್ಟು. ನೀವು ಆಳು ಕರ್ಸಿ ಹೊಡಿಸ್ತೀವಿ ಅಂದರೆ ಅವರು ಜಲ್ದಿ ಜಲ್ದಿ ಆಗಲಿ ಕೆಲಸ ಅಂತೇಳಿ ಸುಮ್ಮನೆ ಒಂದು ಗಿಡದಕ್ಕೆ ಹಿಡ್ದೆ ಬಿಟ್ಟೆ ಅಂದ್ಕೊಂಡು ಫುಲ್ ಸ್ಪೀಡಾಗಿ ಹೋಗ್ತಾ ಇರ್ತಾರೆ, ಕ್ಲೀನಾಗಿ ಹಿಡಿಯೋದಿಲ್ಲ. ಅದಕ್ಕೋಸ್ಕರ.
ಆಮೇಲೆ ನೀವು ಅವಾಗ ಅವಾಗ ಈ ಔಷಧಿ ಹತ್ರ ಬಂದು ಕೈ ಆಡ್ತಿರ್ಬೇಕು. ಯಾಕಪ್ಪ ಅಂದರೆ ಅದು ತಿಳಿಯಾಗಿ ಔಷಧಿ ಎಲ್ಲ ಕೆಳಗೂ ಕೂತ್ಕೊಂಡಿರ್ತೈತಿ. ಆಮೇಲೆ ಬರೀ ನೀರು ಹೊಡ್ದಂಗೆ ಆಕೈತಿ ನೀವು. ಹಾಗಾಗಿ ಕೈ ಆಡ್ತಿರ್ಬೇಕು ಔಷಧಿ ಎಲ್ಲ. ಔಷಧಿ ಏನೇನಪ್ಪ ಅಂದರೆ ಒಂದು ಬ್ಯಾರ್ಲಿಗೆ ಎರಡು ಪ್ಯಾಕೆಟ್ ಸುಣ್ಣ, ಇದು ಬೋರ್ಡೋ ಸುಣ್ಣ ಅಂತೇಳಿ. ಆಮೇಲೆ ಇದು ಒಂದು ಒಂದು ಪ್ಯಾಕೆಟ್ ತುತ್ಯ ಇಲ್ಲೈತೆ ನೋಡ್ರಿ, ಅತ್ಯುತ್ತಮ ಮೈಲು ತುತ್ತ ತುತ್ತ ಇದು ಒಂದು ಪ್ಯಾಕೆಟ್ ಒಂದು ಬ್ಯಾರ್ಲಿಗೆ. ಆಮೇಲೆ ಇದು ಅರ್ಧ ಲೀಟ್ರ್ ಗಮ್ಮು, ಒಂದು ಬ್ಯಾರ್ಲಿಗೆ ಕಾಲು ಲೀಟ್ರ್ ಹಾಕ್ಬೇಕು ಇದನ್ನ ರಾಳ ಗಮ್ಮು. ಇದೇನಪ್ಪ ಅಂದರೆ ಈಗ ಮಳೆ ಬಂದರೂ ಗಿಡದಾಗ ಅಂಟ್ಕೊಂಡಿರ್ಬೇಕು ಅಂತೇಳಿ, ಹೋಗ್ಬಾರ್ದು ಅಂತೇಳಿ ಹಾಕೋದು. ಆಮೇಲೆ ಇದು ಕ್ಲೋರೋಫಿರೋ ಅಂತೇಳಿ, chlorpyrifos twenty percent E C. ನಿಮಗೆ ಜಾಸ್ತಿ ಉದುರ್ತಾ ಇತ್ತು ಅಂದರೆ ಆಮ್ಯಾಗ ಜಿಟ್ಟಿ ಪಟ್ಟಿ ಭಾಳ ಇರ್ತಾವಲ್ಲ ಅದಕ್ಕಿದು. ಇದು ಬ್ಯಾರ್ಲಿಗೆ ಅರ್ಧ ಲೀಟ್ರ್, ಇದು ಲೀಟ್ರ್ ಬಾಟ್ಲು ಅರ್ಧ ಲೀಟ್ರ್ ಹಾಕ್ಬೇಕು ಇದನ್ನ. ಇದಿಷ್ಟು ಒಂದು ಬ್ಯಾರ್ಲಿಗೆ ಹಾಕಿ ಕೈ ಆಡಿಸಿ ಹೊಡಿಬೇಕು. ಒಂದು ಬ್ಯಾರ್ಲ್ ಖಾಲಿ ಆಯಿತು, ಇದು ಎರಡನೇ ಬ್ಯಾರ್ಲ್ ಕಲಸಿಟ್ಟಿದ್ದು ನೋಡಿ. ಇಷ್ಟು ಹೊಡೆದಾಗಿತ್ತೆ ಅರ್ಧ ತೋಟ. ಔಷಧಿ ಹೊಡೆಯೋದು ಮುಗೀತು, ಮನೆಗೆ ಹೊರಟ್ವಿ. ಇನ್ನೂ ಊಟ ಮಾಡಿಲ್ಲ, ಮೂರು ಗಂಟೆ ಮೂರುವರೆ ಆಗೈತಿ. ಆಮೇಲೆ ಮಿಷನ್ ಪೈಪೆಲ್ಲ ತಂದಿಟ್ಟು ಮನೆಗೆ ಹೊರಟ್ವಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಈಗ ಸಬ್ಸ್ಕ್ರೈಬ್ ಮಾಡಿ.